ಭಾನುವಾರ ಎಲೆಕ್ಷನ್, ಶನಿವಾರ ಬಂದೆ. ಅಪ್ಪ ನಮ್ಮ ಮನೆಯವರು ಸೋತ್ರು ಅನ್ನೋದನ್ನೇ ಕೇಳಬಾರ್ದು ನನ್ನ ಇದ್ರಲ್ಲಿ ಅಂದಾಗ ಹೇಳಿದ್ರು, ಪರಮಾತ್ಮ ಏನ್ ಸಂಕಲ್ಪ ಮಾಡ್ತೀವಿ ಮಾಡ್ಕೊಂಡು ಹೋಗು, ಫಲ ಫಲ ಭಗವಂತ ಕೊಟ್ಟೆ ಕೊಡ್ತದೆ. ಹಂಗೆ ನಮ್ಮ ಮನೆಯವರು ಜೆ ಡಿ ಎಸ್ ಒಂದು ಅಭ್ಯರ್ಥಿಯಾಗಿ ಅದ್ರಲ್ಲಿ ಅವರು ಏಳ್ನೂರು ಚಿಲ್ಲರೆ ಓಟ್ ತಗೊಂಡವ್ರು ಗೆದ್ರು.
देवराज सेव्यमान पावनाङ्घ्रिपङ्कजं व्यालयज्ञ।
ಸಂತಾನ ಭಾಗ್ಯ ಇಲ್ಲ ಅನ್ನೋರ್ಗೆ, ಎಷ್ಟೋ ವರ್ಷದಿಂದ ಇಲ್ಲ ಅನ್ನೋರ್ಗೆ, ಹನ್ನೆರಡು ವರ್ಷದಿಂದ ಇಲ್ಲ ಅನ್ನೋರ್ಗೆ ಇಲ್ಲಿ ಸಂತಾನ ಭಾಗ್ಯ ಮಜ್ಜನ ಮಾಡಿಸಿ ಎಳ್ಬತ್ತಿ ಎಸೆದ್ರಿಂದವ ಎಷ್ಟೋ ಸಾಡೆ ಸಾತು ಮತ್ತೆ ಪಂಚಮ ಶನಿ ಇರುವಂತವ್ರಿಗೆ ಈ ಜಾಗದಲ್ಲಿ ಪರಿಹಾರ ಸಿಕ್ಕುತ್ತ ನೋಡಿ ಅವರು ಹೇಳ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ನವಗ್ರಹಗಳಿಗೆ ಮುಖ್ಯವಾಗಿ ಶನೇಶ್ವರ ಸ್ವಾಮಿ ಅವ್ರ ದೋಷಗಳು ಬಗೆಹರಿಸಕ್ಕೆ ಈ ಸ್ಥಳದಲ್ಲಿ ಬಂದು ಒಂದು ಎಣ್ಣೆ ಮಜ್ಜನ ಮಾಡಿ ಎಳ್ಬತ್ತಿ ಹಚ್ಚಿ ಇಲ್ಲಿ ಸೇವೆ ಮಾಡೋದ್ರಿಂದ ತುಂಬಾ ಫಲಗಳು ಸಿಗ್ತವೆ.
ನಮಸ್ತೆ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ನಾವಿದ್ದೀವಿ ಸ್ವಾಮಿ ಸನ್ನಿಧಾನದಲ್ಲಿ. ಇಲ್ಲಿ ವಿಶೇಷವಾಗಿ ಶ್ರೀ ಲಕ್ಷ್ಮೀ ಶನೇಶ್ವರ ಸ್ವಾಮಿ ಅವರು ನೆಲೆಸಿದ್ದಾರೆ. ಇಲ್ಲಿನ ವಿಶೇಷತೆ ಏನು ಅಂತ ಕೇಳೋಣ ಬನ್ನಿ. ಗುರುಗಳೇ ನಮಸ್ತೆ. ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಓಕೆ.
ಕ್ಷೇತ್ರಕ್ಕೆ ಬಂದಿದ್ದೀವಿ, ಲಕ್ಷ್ಮೀ ಶನೇಶ್ವರ ಸ್ವಾಮಿ ಒಟ್ಟಿಗೆ ನೆಲೆಸಿದ್ದಾರೆ ಅಂತ ಕೇಳ್ಪಟ್ಟೆ. ಇದು ಯಾವ ತರ, ಹೇಗೆ?
ಅಂದ್ರೆ ಇಲ್ಲಿ ಲಕ್ಷ್ಮೀ ಶನೇಶ್ವರ ಸ್ವಾಮಿ ಅಂದ್ರೆ ಪ್ರತಿಯೊಬ್ರು ಸಹ ಏನು ಲಕ್ಷ್ಮೀ ಶನೇಶ್ವರ ಸ್ವಾಮಿ ಅನ್ನೋದು ಅವ್ರಿಗೆ ಇದಾಗ್ಬಿಟ್ಟು ಆಶ್ಚರ್ಯ ಆಗುತ್ತೆ.
ಒಂದು ಆಶ್ಚರ್ಯ ಆಗುತ್ತೆ.
ಯಾಕೆ ಅಂತಂದ್ರೆ ಎಲ್ಲಾ ಕಡೆಲೂ ಬರೀ ಶನೇಶ್ವರ ಸ್ವಾಮಿ ಅನ್ನೊಂದು ಹೆಸರು ಬರುತ್ತೆ ಹೊರತು ಲಕ್ಷ್ಮಿ ಅನ್ನೋದು ಯಾವುದು ಬರಲ್ಲ, ಎಲ್ಲೂ ಕೇಳಿಲ್ಲ.
ಹೌದು, ಎಲ್ಲೂ ಕೇಳಿಲ್ಲ. ಹೌದು ಹೌದು.
ಅಂದ್ರೆ ಈ ಜಾಗದಲ್ಲಿ ಲಕ್ಷ್ಮೀ ಶನೇಶ್ವರ ಸ್ವಾಮಿ ಅಂದ್ರೆ ತುಂಬಾ ಪವಾಡ ಇದೆ ಈ ಜಾಗದಲ್ಲಿ. ಅಂದ್ರೆ ಈ ಜಾಗದಲ್ಲಿ ಯಾವ ರೀತಿ ನೆಲೆ ಆಯ್ತು ಅಂತ ಹೇಳಿದ್ರೆ, ನಾವು ಎಂಟು ವರ್ಷಗಳ ಕಾಲ ಸಾಧನೆ ಮಾಡಿದ್ದೀವಿ.
ಹ್ಮ್
ಮಹಾಲಕ್ಷ್ಮಿ ಅಮ್ಮನವರು ಸಾಧನೆ ಮಾಡಿದ್ವಿ. ಮಹಾಲಕ್ಷ್ಮಿ ಅಮ್ಮನವರು ಸಾಧನೆ ಮಾಡಿದ್ಮೇಲೆ ಈ ಶನೇಶ್ವರ ಸ್ವಾಮಿ ಸಹ ಅವರು ಸಹ ಆವನ್ಯ ಆವಾಹನೆ ಆದ್ಮೇಲೆ ಅವ್ರನ್ನೂ ಸಹ ಸಾಧನೆ ಮಾಡಿದ್ವಿ. ಇಲ್ಲಿವರೆಗೂ ಸಹ ಇಬ್ರು ಸಹ ಸಾಧನೆ ಮಾಡ್ಕೊಂಡ್ ಬಂದಿದ್ವಿ. ಯಾಕೆ ಅಂತಂದ್ರೆ ಬಂದಂತ ಭಕ್ತವಂತರ ಕಷ್ಟಗಳು ಬಗೆಹರಿಸ್ಕೊಡ್ಬೇಕು, ಅದರಿಂದ ಎರಡು ಸಹ ಸಾಧನೆಗಳಾಗಿದ್ದೀವಿ. ಆದ್ರೆ ಇಲ್ಲಿಗೆ ನಾವು ಸಾಧನೆ ಮಾಡಿರೋದು ಹದಿನೈದು ವರ್ಷಗಳು ಆಯ್ತು. ಇಲ್ಲಿ ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ ಆಗಿದೆ.
ಅಂದ್ರೆ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಇಲ್ಲಿ ಮೂರು ವರ್ಷ ಆಯ್ತು, ಮೂರು ವರ್ಷ ಆಯ್ತು.
ಮೂರು ವರ್ಷ ಆಗಿದೆ.
ಅದಕ್ಕಿಂತ ಮುಂಚೆ ನಾವು ಸಾಧನೆಗಳು ಮಾಡ್ಕೊಂಡ್ಬಂದು ಆದ್ಮೇಲೆ ಏನು ಭಗವಂತನಿಂದ ವಾಗ್ದಾನ ಯಾವ ರೀತಿ ಬಂತು, ಏನ್ ಮಾಡ್ಬೇಕು, ಈಗ ನಾವು ಸಾಧನೆ ಮಾಡಿ ನಮ್ಮಲ್ಲೇ ಹೋಗುವಂಥದ್ದಿಲ್ಲ, ನಾವು ಸಾಧನೆ ಮಾಡಿ ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು, ಸಾವಿರಾರು ಜನಕ್ಕೆ ಒಳ್ಳೇದಾಗ್ಬೇಕು ಅಂದ್ಬಿಟ್ಟು ಅದರಿಂದ ನಾವಿಲ್ಲಿ ಭಗವಂತನ ನೆಲೆ ಮಾಡಿದೀವಿ.
ನಾವು ಈ ದೇವಸ್ಥಾನಕ್ಕೆ ಬರಕ್ಕೆ ಹಿಡಿದು ಎರಡು ವರ್ಷದ ಮೇಲೆ ನಾಲ್ಕು ತಿಂಗಳಾಯ್ತು. ಆದ್ರೆ ಈ ದೇವಸ್ಥಾನಕ್ಕೆ ಬಂದಾಗಿಂದ ನಮ್ಗೆ ಅರ್ಧ ನೂರಕ್ಕೆ ಒಂದು ಎಪ್ಪತ್ತೈದು ಪರ್ಸೆಂಟು ನಾವು ಉತ್ತಮವಾಗಿದ್ದೀವಿ. ಅದರಿಂದ ನಂಬ್ಕೊಂಡು ಯಾವುದೇ ಭಕ್ತಾದಿ ಬಂದ್ರು ಅವ್ರಿಗೆ ಇಲ್ಲಿ ಒಳ್ಳೇದಾಗೇ ಆಗಿದೆ. ಮತ್ತೆ ನಮ್ಮ ಅಕ್ಕನ ಮಗ ತುಂಬಾ ಡ್ರಿಂಕ್ಸು, ಓವರ್ ಡ್ರಿಂಕ್ಸು, ಮನೆಗೆ ಸೇರ್ತಿತ್ತಿಲ್ಲ. ಅಂತ ಮಗನ ಬಗ್ಗೆ ಸ್ವಾಮಿ ಹತ್ರ ಬಂದ್ ಕೇಳ್ದೆ, ಹೋಗು ಈ ದಿಕ್ಕಲ್ಲವನೇ, ನೀನ್ ಹೋಗೋಷ್ಟ್ರಲ್ಲಿ ಮಗ ಮನೆ ಹತ್ರ ಬರ್ತಾನೆ ಅಂತ ಹೇಳಿದ್ರು ಸ್ವಾಮಿ. ನಾನು ಇನ್ನೂ ನಮ್ಮ ಮನೆ ಹತ್ರ ಹೋಗೇ ಇರ್ಲಿಲ್ಲ, ಮಗ ಬಂದಿದ್ದ ನಮ್ಮ ಅಕ್ಕನ ಮಗ.
ಆಮೇಲೆ ಕುಡಿಯೋದ್ ಬಿಡಕ್ ಒಂದ್ ದಾರಿ ಮಾಡ್ಕೊಡಪ್ಪ ಅಂದೆ. ಆ ಅವರೇ ಬಂದ್ ಕರ್ಕೊಂಡ್ ಹೋದ್ರು ಕಾರಲ್ಲಿ. ಅವನು ಮೂರ್ ತಿಂಗ್ಳು ಬಿಟ್ಟು ಕುಡಿಯೋದ್ ಬಿಟ್ಟ. ಈಗ ಒಬ್ಬ ಒಳ್ಳೆ ವ್ಯಕ್ತಿ ಆಗವ್ನೆ, ಹಸು ಸಾಕೊಂಡು ಜಮೀನ್ ನೋಡ್ಕೊಂಡು ಅವನೇ. ಮದುವೆ ಬಗ್ಗೆ ಎರಡು ವರ್ಷದಿಂದ ಸ್ವಾಮಿ ಹತ್ರ ಕೇಳ್ತಾ ಇದ್ದೀನಿ, ಒಂದು ಉತ್ತಮವಾದ ಸಂಬಂಧ ದೊರಕಿಸ್ಕೊಡ್ತೀನಿ, ಕಾಯ್ಬೇಕು, ಕರ್ಮ ಅನ್ನೋದು ಕಳ್ದಿಲ್ಲ ಬಾಲ್ಕೊಂಡು ಅಂತ ಸ್ವಾಮಿ ಹೇಳ್ತಾವ್ರೆ. ಅವನ್ಗೆ ಮೂರು ಒಂದು ಹೋಮ, ಸರ್ಪದೋಷ, ನವಗ್ರಹ ಪೂಜೆ ಮೂರು ಮಾಡ್ಸವ ಅಂದ್ರು. ಆಗ ನಾನು ಎಲ್ಲೂ ಹೋಗ್ಲಿಲ್ಲ, ಇಲ್ಲೇ ಈ ಸನ್ನಿಧಿನಲ್ಲಿ ಎಲ್ಲಾನು ಮಾಡಿಸ್ದೆ. ಅದರಿಂದ ಎಷ್ಟೋ ದೋಷ ಪರಿಹಾರ ಆಯ್ತು. ಮತ್ತೆ ಇಲ್ಲೇ ದೊಡ್ಡಕಂಬ್ರಳ್ಳಿ ಪೂಜಾ ಅಂತ ಒಂದ್ ಹುಡುಗಿ ಬರ್ತಾ ಇದ್ಲು. ಅವಳು ಗಂಡ ಹೆಚ್ಚು ಕಡಿಮೆ ಒಂದ್ ವರ್ಷ ಬಿಟ್ಬಿಟ್ಟಿದ್ದ ಬೇರೆ ಹುಡುಗಿ ಜೊತೆ ಅಫೇರ್ ಇಟ್ಕೊಂಡು. ಆಗ ಹುಡುಗಿ ತುಂಬಾ ಅಳ್ತಾ ಇದ್ಲು. ಸ್ವಾಮಿ ಹೇಳಿದ್ರು ಕಾನೂನ್ ಮೂಲಕ ಹೋಗು ಅಂತ. ಅವಳು ಹೇಳಿದ್ರು ನಮ್ಮ ಅಪ್ಪ ಅಮ್ಮ ವಿದ್ಯಾವಂತರು, ನನ್ಗೆ ಕಾನೂನ್ ಮೂಲಕ ಹೋಗಕ್ಕೆ ಯಾರ ನೆರವು ಇಲ್ಲ ಅಂತ ಸ್ವಾಮಿ ಹತ್ರ ಹೇಳಿದ್ಲು. ಏನ್ ನೀರ್ಗಾರೆ ಹಾಕಪ್ಪ, ಹಾಲ್ಗಾರೆ ಹಾಕು, ನಾನು ಎಲ್ಲೂ ಹೋಗೋದಿಲ್ಲ, ಬೇಕಾದ್ರೆ ತಂದೆ ಮನೇಲಾರು ಉಳ್ಕೊಂಡ್ರು ಉಳ್ಕೊತೀನಿ ಅಂತ ಎಲ್ಲ ಕೇಳಿದಾಗ ಸ್ವಾಮಿಗೆ ಏನೋ ಒಂಥರ ಹ್ಮ್ ಅವಳ ಮೇಲೆ ಕರುಣೆ ಬಂದು ಅವಳ ಗಂಡನ ಮನೆ ಕಡೆಯವರೇ ಬಂದು ಬಾ ಯಾಕೆ ಇಲ್ಲಿದ್ದಿ ಅಂತ ಕರ್ಕೊಂಡೋಗಿ ಒಂದ್ ನ್ಯಾಯ ಮಾಡಿ ಈಗ ಗಂಡ ಹೆಂಡ್ತಿ ಮಗಳು ಎಲ್ಲ ನೆಮ್ಮದಿ ಆಗೋರೆ. ಕಾನ್ವೆಂಟ್ಗೆ ಖರ್ಚಾಕಿ ಓದಿಸ್ತಾವ್ನೆ, ಈಗ ಅವರು ನೆಮ್ಮದಿ ಆದ್ರು. ಮತ್ತೆ ಇನ್ನೊಂದು ದೊಡ್ಡಕಂಬ್ರಳ್ಳಿಲಿ ಒಂದ್ ಹುಡುಗಿ ಹೋಟ್ಲು ಮಾಡ್ತಿತ್ತು, ಅವಳ ಗಂಡನು ಹಿಂಗೆ ಟ್ಯಾಕ್ಸಿ ಓಡಿಸ್ತಿದ್ದ, ಅವನು ಬೇರೆ ಸಂಬಂಧ ಇಟ್ಕೊಬಿಟ್ಟು ಅವ್ರಿಗೆ ಗೊಳೋನದು ಒಂದ್ ಗಂಡ್ಮಗ ಇತ್ತು. ಅವ್ರಿಗೂನು ಸ್ವಾಮಿ ಹೇಳಿದ್ರು, ಎಲ್ಲಾರ್ನು ನಾನು ನಾನತ್ವನ ಮುರಿದು ಅವ್ರನ್ನ ಒಂದ್ಗೂಡ್ಸೋದು ನನ್ ಜವಾಬ್ದಾರಿ. ನನ್ ಸೇವೆನ ನೀವ್ ಎಷ್ಟು ಭಕ್ತಿಯಿಂದ ನಿಮ್ ಮನೆಗಳಲ್ಲಿ ಮಾಡ್ತೀರೋ ಅಷ್ಟು ಮಟ್ಟಿಗೆ ನಾನ್ ನಿಮ್ ಕರುಣೆ ತೋರಿಸ್ತೀನಿ ಅಂತ ಹೇಳಿ ಮೂರ್ ನಾಲ್ಕ್ ವಾರ ಬಂದ ಅಷ್ಟೇ. ಅಷ್ಟ್ರಲ್ಲೇ ಅವಳ ಗಂಡ ಅವನೇ ಕರ್ಕೊಬಂದ್ ಬೈಕಲ್ಲಿ ಬಿಟ್ಟು ಹೋದ, ಅವನೇ ಪ್ರಸಾದಕ್ಕೆಲ್ಲ ಸಾಮಾನ್ ತಂದ್ಕೊಟ್ಟ. ಅವಳು ಹೇಳಿದ್ಲು ನನ್ಗೆ ಎಷ್ಟೋ ಒಳ್ಳೇದಾಯ್ತು. ಅವಳು ಅಪ್ಪ ಮನೆಗೆಲ್ಲ ಹೋಗಿದ್ಲು ಚಪ್ರದಳ್ಳಿ ಇಲ್ಲಿ ಹತ್ರ, ಅವರೇ ಎಲ್ಲ ಸೇರಿ ನ್ಯಾಯ ಮಾಡ್ಸಿದ್ರು. ಆದ್ರೂನು ಒಂದ್ ಗೂಡಕ್ ಆಗಿತ್ತಿಲ್ಲ. ಕೊನೆಗೆ ಅವ್ರ ಅತ್ತೆ ಮಾವ ಕರ್ಕೊ ಬಂದ್ ಇರ್ಸ್ಕೊಂಡು ಇಲ್ಲಿ ಒಂದ್ ತೀರ್ಮಾನ ಆಯ್ತು. ಮತ್ತೆ ನಮ್ಮನೆ ಎಲೆಕ್ಷನ್ ಬ್ಯಾಡಿ ಎಂದು ಒಂದು ಇದು ಈ ಸೊಸೈಟಿಲಿ ಡೈರೆಕ್ಟರ್ ಆಗಿ ನಿಂತ್ಬಿಟ್ಟಿದ್ರು. ಬ್ಯಾಡಿ ಬ್ಯಾಡಿ ಅಂದ್ರು ಕೇಳಲಿಲ್ಲ, ಜನ ನಿಲ್ಸಿದ್ದು ಅವ್ರು ಬೇಡ ಅಂದ್ರು. ನನ್ಗೆ ಅನ್ನಿಸ್ತು ಒಳ್ಳೊಳ್ಳೆ ವ್ಯಕ್ತಿಗಳ ಮುಂದೆ ಅವ್ರು ಬರಕ್ ಆಗೋದಿಲ್ಲ ಅಂತ. ಆಗ ಸ್ವಾಮಿ ಹತ್ರ ಭಾನುವಾರ ಎಲೆಕ್ಷನ್, ಶನಿವಾರ ಬಂದೆ. ಅಪ್ಪ ನಮ್ಮ ಮನೆಯವರು ಸೋತ್ರು ಅನ್ನೋದನ್ನೇ ಕೇಳಬಾರ್ದು ನನ್ನ ಇದ್ರಲ್ಲಿ ಅಂದಾಗ ಹೇಳಿದ್ರು ಪರಮಾತ್ಮ, ಏನ್ ಸಂಕಲ್ಪ ಮಾಡ್ತೀವಿ ಮಾಡ್ಕೊಂಡು ಹೋಗು, ಫಲ ಫಲ ಭಗವಂತ ಕೊಟ್ಟೆ ಕೊಡ್ತದೆ. ಹಂಗೆ ನಮ್ಮ ಮನೆಯವರು ಜೆ ಡಿ ಎಸ್ ಒಂದು ಅಭ್ಯರ್ಥಿಯಾಗಿ ಅದ್ರಲ್ಲಿ ಅವರು ಏಳ್ನೂರು ಚಿಲ್ಲರೆ ಓಟ್ ತಗೊಂಡವ್ರು ಗೆದ್ರು. ಈ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳು ನಂಬಿಕೆ ಇಟ್ಟು ಬರ್ಬೇಕು. ಬಂದ್ರೆ ಒಂದು ವರ್ಷಕ್ಕೆ ಆಯ್ತದೆ ಕೆಲ್ಸ ಅಂತ ಹೇಳಕ್ ಆಗಲ್ಲ. ಅವ್ರವ್ರ ಅದೃಷ್ಟ, ಆರ್ ತಿಂಗ್ಳಿಗೆ ಆಗ್ಬೋದು, ವರ್ಷಕ್ಕೆ ಆಗ್ಬೋದು, ಎರಡೇ ದಿವಸದಲ್ಲಿ ಆಗ್ಬೋದು.
ಅವ್ರ ಕರ್ಮ ಕಳ್ದಿಲ್ಲ ಅಂದ್ರೆ ತಳ್ಕೊಂಡು ಹೋಗ್ಬೋದು, ಆದ್ರೆ ಭಕ್ತಿ ಬರ್ಬೇಕು. ಬರ್ದನೆ ಯಾರೀ ಸ್ವಾಮಿನ ದೋಷಿಸ್ತಾರೋ ಅವ್ರನ್ನ ಕಾ ಸ್ವಾಮಿ ಕಾಡೋದಂತೂ ಖಂಡಿತ. ಅದ್ರಿಂದ ಆ ಇಲ್ಲಿ ರಾಣಮ್ಮ ಅಂತವ್ರೆ, ಅವ್ರ ಮಗ ಅವನೇ ಒಂದು ಓನ್ ಬಿಸ್ನೆಸ್ ಹಾಕಿದ್ದ. ಆಗ ಅವ್ರು ಬಂದ್ ಕೇಳ್ದಾಗ ಹೋಗು ನಾನಿದ್ದೀನಿ, ಅವನೇ ಒಂದ್ ಲೀಡರ್ಶಿಪ್ ತಗೊಂಡ್ ಮಾಡ್ತಾನೆ ಅಂದ್ರು. ಈಗ ಅವನೇ ಒಂದ್ ಲೀಡರ್ಶಿಪ್ ತಗೊಂಡು ಅವನೇ ಮಾ ನಡೆಸ್ತಾನೆ. ಅದರಿಂದ ನಮ್ಗೆ ನಾವ್ ಇಲ್ಲಿ ಯಾರ್ಯಾರು ಭಕ್ತಾದಿಗಳು ಬಂದ್ರು, ಇನ್ನೊಂದ್ ಸುನಂದಮ್ಮ ಅಂತ ನಮ್ ಗ್ರಾಮದವ್ರೆ, ಅವ್ರಿಗೆ ಡಾಕ್ಟ್ರು ಆ ಅವ್ರಿಗೆ ತಿಂಗ್ಳಾಂಗಟ್ಲೆ ತುಂಬಾನೇ ಲಾಂಗು ಹುಷಾರಿರ್ಲಿಲ್ಲ. ಆ ಮಡಿಕೇರಿನಲ್ಲಿ ಸ್ಕ್ಯಾನ್ ಎಲ್ಲ ಆಗ್ಬೇಕು ಅಂದ್ರೆ ಎಲ್ಲ ಮಾಡಿಸಿ ಬಂದು ರಿಪೋರ್ಟ್ ಸ್ವಾಮಿ ಹತ್ರ ಸೇವೆ ಮಾಡಿದ್ಮೇಲೆ ಎಲ್ಲ ನಾರ್ಮಲ್ ಅಂತ ಹೇಳವ್ರೆ. ಅದ್ರಿಂದ ಇಲ್ಲಿ ಬಂದ್ಮೇಲೆ ಎಷ್ಟೋ ಮನೆಗಳಲ್ಲಿ ಆ ಕಾಯಿಲೆ ಹುಷಾರಾಗದೆ ಇರೋವೆಲ್ಲ ಹುಷಾರಾದು. ಈ ಅಸ್ತಮ ಅಂತದ್ದು ಮತ್ತೆ ಈ ಚರ್ಮ ಕಾಯಿಲೆಕ್ಕೆಲ್ಲ ಆಯುರ್ವೇದ ಕೊಡ್ತಾರೆ, ಪರವಾಗಿಲ್ಲ. ಆ ಹದಿನೈದು ಸ್ಥಳ ಇಪ್ಪತ್ತು ಸ್ಥಳ ಒಬ್ರು ಬಂದಿದ್ರು, ಅವರು ತುಂಬಾ ಇಲ್ಲೇ ನಂದಿನಾಥ್ಪುರದವ್ರು. ಅವ್ರು ಇಲ್ಲಿ ಬಂದು ಹೋದ್ಮೇಲೆ ಅವ್ರ ಯಜಮಾನ್ರಿಗೆ ಉಸಿರೇ ನಿಂತೋಯ್ತು, ಇನ್ನೇನು ಎಲ್ಲ ಜನ ತುಂಬಿರೋರಂತೆ. ಪೂಜಾರಪ್ಪರ್ಗೆ ಫೋನ್ ಮಾಡಿ ಏನೋ ಕೇಳ್ಕೊಂಡ್ ಕಟ್ಟುದಂತೆ. ಅವ್ರು ಹೇಳ್ತಾ ಇದ್ರು ಕಳ್ದ್ವಾರ ಪವಾಡ ರೀತಿ ನಮ್ಮ ಅಪ್ಪಂಗೆ ಉಸಿರು ಬಂತು, ಹುಷ ನಮ್ಮಪ್ಪ ಹುಷಾರಾದ್ರು, ಈ ದೇವ್ರಿಗೆ ಬಂದು ನಮ್ಗೆ ಒಳ್ಳೇದೇ ಆಯ್ತು ಅಂತ. ಹಂಗಾಗಿ ಭಕ್ತಾದಿಗಳು ನಂಬಿಕೆ ಇಟ್ಟು ಬರ್ಬೇಕು ಇಲ್ಲಿಗೆ. ಹಂಡ್ರೆಡ್ಗೆ ಹಂಡ್ರೆಡ್ ಇಲ್ಲಿ ರಿಸಲ್ಟ್ ಸಿಗ್ತದೆ, ಹ್ಮ್ ಪರಿಹಾರ ಸಿಗುತ್ತೆ. ಸ್ವಾಮಿಲಿ ಅಷ್ಟು ಶಕ್ತಿ ಇದೆ, ಅದಕ್ಕೆ ಹೆಚ್ಚಿನ ಜನರು ಬರ್ಬೇಕು ಇಲ್ಲಿಗೆ. ಮತ್ತೆ ಅವ್ರವ್ರ ಕಷ್ಟಗಳು ತುಂಬಾನೇ ಅದೇ ಹಂಚ್ಕೋತಾರೆ. ಶನಿದೇವ ಅಲ್ಕ್ ಹೋದ್ರೆ ಏನಾಗುತ್ತೋ ಏನ್ ಅಂತಾರೋ ಅಕ್ಕಪಕ್ಕ ಜನ ಅಂತ ಎಲ್ರೂನು ಹಂಚ್ಕೊಳ್ದೆ ಅವ್ರ ಕಷ್ಟನ ಜನ ಯಾರು ನಿಭಾಯಿಸೋದಿಲ್ಲ. ಸ್ವಾಮಿ ಹತ್ರ ಬಂದ್ ಕೇಳ್ಕೊಂಡು ನಿಭಾಯಿಸ್ಕೊಳ್ಳಿ ಅನ್ನೋದೇ. ಅಲ್ಲದೆ ನಮ್ಮ ಹತ್ಕೆ ಮನೆ ಎರಡು ವರ್ಷದಿಂದ ಈ ಜಾಗಕ್ಕೆ ಕರಿಬೇಕು ಅನ್ಕೊಂಡೆ, ಕರಿಯಕ್ಕಾಗಿರ್ಲಿಲ್ಲ. ನಲ್ವತ್ ಸಾವಿರ ರೂಪಾಯಿ ವರ್ಷ ವರ್ಷ ಹೋಯ್ತಿತ್ತು, ಈ ಸಲ ನಲ್ವತ್ ಸಾವಿರ ಕಳವಾಗಿತ್ತು. ಮನೆ ಎದುರುಗಡೆಯವರೇ ತಕೊಬಿಟ್ಟಿದ್ರು. ನನ್ಗೆ ಯಾಕೋ ಬೇಜಾರಾಯ್ತು. ನಮ್ಮ ಅತ್ತಿಗೆ ಕರ್ಕೊಂಡ್ಬಂದು ನಾ ಇವತ್ ಐದ್ ವಾರ ಪೂಜೆ ಮಾಡ್ಸಿದ್ದೀನಿ. ಸ್ವಾಮಿ ಹೇಳಿದ್ರು ನಿನ್ಗ್ ಹೋಗು ಕಣ್ಗೆ ಗುರ್ತು ಮಾಡ್ತೀನಿ ಅಂತ. ಕಳ್ದ ವಾರ ಅಲ್ಲಿ ಹತ್ತು ಹದ್ಮೂರ್ ದಿವಸ ಆಯ್ತು ಕುಡಿಯೋದ್ ಬಿಡ್ಸಕ್ ಅಡ್ಮಿಟ್ ಮಾಡಿ ಮನೇಲಿ ಬಾಗ್ಲು ಗೀಗ್ಲೆಲ್ಲ ಹೊಡಿತಾ ಇದ್ದ, ಅಷ್ಟು ರೋಸ್ ಇತ್ತು ಅವನ್ಗೆ. ಅಂಥದೊಂದು ನಮ್ಗೆ ಅರು ಮಾಡ್ಕೊಟ್ರು ಸ್ವಾಮಿ ಅಂತ ನಮ್ಮ ಅರ್ಥ. ಸ್ವಾಮಿಗೆ ಹೇಳಿದೀನಿ, ಮೂ ನಲ್ವತ್ ಸಾವಿರ ತಂದಿಟ್ರೆ ಅವರು ಐದ್ ಸಾವಿರ ರೂಪಾಯಿ ಈ ಕೆಲ್ಸಕ್ಕೆ ನಾನು ಕಾಣಿಕೆ ಕೊಡ್ತೀನಿ ಅಂತ. ನಮ್ಗ್ ನಂಬಿಕೆ ಅದೇ, ಆ ದುಡ್ಡು ಬರ್ತದೆ ಅಂತ. ಆದ್ರೂ ಪರಮಾತ್ಮ ಹೇಳವ್ರೆ, ಹೋಗು ತಪ್ಪೊಪ್ಕೆ ಒಪ್ಪಿಸ್ತೀನಿ, ಮನೆ ಒಳಗೆ ಕರ್ಸಿ ನನ್ನೂ ಕಳ್ತನ ಮಾಡ್ದೆ ಅಂತ ಹೇಳಿಸ್ತೀನಿ ಅಂದಾರೆ. ಕಾದು ನೋಡ್ಬೇಕು ನಾವು, ಆದ್ರೂ ಒಳ್ಳೇದಾಯ್ತದೆ, ಬರ್ಬೇಕು ಜನ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಇಲ್ಲಿ ಬರ್ಬೇಕು ಅಂತ ನಾನು.
ಮಕ್ಕಳ ಫಲ.
ಹೌದು, ಈ ಜಾಗದಲ್ಲಿ ಏನು ಅಂತ ಹೇಳಿದ್ರೆ ಸಂತಾನ ಭಾಗ್ಯ ಮುಖ್ಯ. ಏಕೆ ಮಹಾಲಕ್ಷ್ಮಿ ಅನ್ನೋರು ಅವ್ರ ಹೆಸರಲ್ಲೇ ನೀವು ತಗೋಬೋದು.
ಆ ಸಂತಾನ ಲಕ್ಷ್ಮಿ ಅಂತ, ಭಾಗ್ಯಲಕ್ಷ್ಮಿ ಸಂತಾನ ಲಕ್ಷ್ಮಿ ಅಂತ.
ಆ ಖಂಡಿತ
ಅದರಿಂದ ಇಲ್ಲಿಗೆ ಸಂತಾನ ಭಾಗ್ಯ ಇಲ್ಲ ಅನ್ನೋರ್ಗೆ, ಎಷ್ಟೋ ವರ್ಷದಿಂದ ಇಲ್ಲ ಅನ್ನೋರ್ಗೆ, ಹನ್ನೆರಡು ವರ್ಷದಿಂದ ಇಲ್ಲ ಅನ್ನೋರ್ಗೆ ಇಲ್ಲಿ ಸಂತಾನ ಭಾಗ್ಯವಾಗಿದೆ. ಇನ್ನೊಂದು ಹೇಳ್ಬೇಕು.
ನಾನು ಕೇಳ್ಪಟ್ಟೆ, ಆ ಅವರ ಅವ್ರಿಗೆ ಅನ್ಕೊಂಡಿರೋದು ಈಡೇರಿದ ಮೇಲೆ ಅವರು ಹರಕೆಯನ್ನು ಒಪ್ಸಿರೋಂಥದ್ದು ಸ್ವಾಮಿ ಪೀಠ ಆಗಿರ್ಬೋದು, ಸ್ವಾಮಿಯವರ ಫೋಟೋ ಆಗಿರ್ಬೋದು, ಇನ್ನು ಅನೇಕ ಅವ್ರೇನು ಹರಕೆ ಹೊತ್ಕೊಂಡಿದ್ದಾರೆ ಅದನ್ನ ಕೊಡ್ತಿದ್ದಾರೆ ದೇವಸ್ಥಾನಕ್ಕೆ ಅನ್ನೋದು ಕೇಳ್ಪಟ್ಟೆ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ
ಈ ಈ ಜಾಗದಲ್ಲಿ ಏನು ಅಂತ ಹೇಳಿದ್ರೆ ನಮಗ್ ಗೊತ್ತಿಲ್ಲದೆ ಹರಕೆ ಮಾಡ್ಕೊಂಡು ಹೋಗಿರ್ತಾರೆ. ಅಂದ್ರೆ ನಮ್ಗೆ ತಿಳಿಸಿರ ಏನು ತಿಳಿಸಿರಲ್ಲ, ನಮಗ್ ಗೊತ್ತಿರಲ್ಲ. ಆದ್ರಿಂದ ಈ ಜಾಗದಲ್ಲಿ ಅವ್ರಿಗೆ ಯಶಸ್ಸಾದ್ಮೇಲೆ, ಅವ್ರ ಕೆಲಸಗಳೆಲ್ಲ ಆದ್ಮೇಲೆ ಅವರು ಹರಕೆ ಮುಖಾಂತರವಾಗಿ ಏನ್ ಮಾಡ್ಕೊಂಡಿರ್ತಾರೆ ಅದನ್ನು ತಂದು ಹರಕೆ ಈ ದೇವಸ್ಥಾನಕ್ಕೆ ಅರ್ಪಣೆ ಮಾಡಿದ್ದಾರೆ. ಅದು ನೋಡ್ಬೋದು. ಯಾಕೆಂದ್ರೆ ಭಗವಂತನ ಒಂದು ಪ್ರತಿಮೆ, ಒಂದು ಫೋಟೋ ಒಂದು ಹರಕೆ ಮಾಡ್ಕೊಂಡು ಹೋಗಿದ್ರು, ಅದನ್ನು ತಗೊಂಡು ಕೊಟ್ಟಿದ್ದಾರೆ. ಮತ್ತೆ ಈ ಪೀಠ ಒಂದು ಮದುವೆ ವಿಚಾರವಾಗಿ ತುಂಬಾ ವರ್ಷದಿಂದ ಎಲ್ಲಾ ಕಡೆ ಸುತ್ತಿ ಮದುವೆ ಆಗದೆ ಇದ್ದಂಥವರು ಈ ಜಾಗದಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗಿ ಒಂದೇ ತಿಂಗಳೊಳಗಡೆ ಮದುವೆ ಆಯ್ತು.
ಅವ್ರೊಂದು ತಿಂಗಳು
ಒಂದು ತಿಂಗಳೊಳಗಡೆ ಆದ್ಮೇಲೆ ಒಂದು ಗಂಡು ಮಗು ಬೇಕು ಅಂತ ಪ್ರಾರ್ಥನೆ ಮಾಡಿದ್ರು. ಒಂದು ಮದುವೆಯಾಗಿ ಒಂದು ವರ್ಷದ ಆದ್ಮೇಲೆ ಒಂದು ಗಂಡು ಮಗು ಆಯ್ತು.
ಅವ್ರ ಇಲ್ಲಿ ಬಂದ್ಮೇಲೆ ಅವ್ರು ಕೇಳಿದವ್ರಿಗೆ ಸಿಕ್ತು,
ಇಲ್ಲಿ ಬಂದ್ಮೇಲೆ ಅವ್ರು ಕೇಳಿ ಸಿಕ್ತು. ಅವ್ರು ಕೇಳಿ ಸಿಕ್ಕಿದ್ಮೇಲೆ ಆ ಪೀಠ ಮಾಡಿಸ್ಕೊಟ್ರು ಈ ಜಾಗದಲ್ಲಿ.
ಅವ್ರ ಹರಕೆ ಅವ್ರು ತೀರ್ಸಿದಾರೆ ಸ್ವಾಮಿಗೆ.
ಹೌದು
ಆ ಮತ್ತೆ ಇಲ್ಲಿ ಆ ಇವಾಗ ಸ್ವಾಮಿಗೆ ದೀಪ ಹಚ್ತಾರೆ, ಎಳ್ಳು ಬತ್ತಿ ಪ್ರಿಯ ಸ್ವಾಮಿ ಅಂತಾರೆ.
ಹೌದು
ಮತ್ತೆ ಇಲ್ಲಿ ಲಕ್ಷ್ಮಿ ನಿಲ್ಸಿದ್ದಾರೆ, ಲಕ್ಷ್ಮಿ ದೀಪ ಹಚ್ಬೇಕು ಅಂತಾರೆ.
ಹೌದು.
ಇಲ್ಲಿ ಯಾವ ತರ ಪ್ರೊಸೀಜರ್ ಇದೆ ಇಲ್ಲಿ?
ಅಂದ್ರೆ ಈ ಜಾಗದಲ್ಲಿ ಭಗವಂತನಿಗೆ ಎಳ್ಳೆಣ್ಣೆಯಿಂದ ಮಜ್ಜನ ಮಾಡಿ ಅವ್ರ ಕಷ್ಟ ಬಗೆಹರಿಸಕ್ಕೆ ಈಗ ಎಲ್ಲ ಸಾಡೆ ಸಾತು ಪಂಚಮ ಶನಿ ಎಲ್ಲ ಬರ್ತಿದೆ. ಈ ಭಗವಂತನಿಗೆ ಎಳ್ಳೆಣ್ಣೆಯಿಂದ ಮಜ್ಜನ ಮಾಡಿಸಿ ಎಳ್ಳುಬತ್ತಿ ಎಸೋದ್ರಿಂದವ ಎಷ್ಟೋ ಸಾಡೆ ಸಾತು ಮತ್ತೆ ಪಂಚಮ ಶನಿ ಇರುವಂತವರಿಗೆ ಈ ಜಾಗದಲ್ಲಿ ಪರಿಹಾರ ಸಿಕ್ಕುತ್ತೆ. ಆದ್ರೆ ಮಹಾಲಕ್ಷ್ಮಿ ಅಮ್ಮನವರಿಗೆ ನಿಮ್ಗೆ ಸಂತಾನ ಭಾಗ್ಯವಾಗ್ಲಿ ಕಲ್ಯಾಣ ಭಾಗ್ಯವಾಗ್ಲಿ ಸಿಕ್ಬೇಕು ಅಂತ ಹೇಳಿದ್ರೆ ಬೆಲ್ಲದ ಆರತಿ, ನಿಂಬೆಹಣ್ಣು ಆರತಿ ಮತ್ತೆ ನೀವು ತುಪ್ಪದ ಆರತಿ ಹಚ್ಚೋದ್ರಿಂದವ ಇಲ್ಲಿ ತುಂಬಾ ಫಲಗಳು ಸಿಗ್ತವೆ.
ಇವಾಗ ಸ್ವಾಮಿ ಅಂದ್ರೆ ಯೂಶಲಿ ಎಲ್ಲರೂ ಭಯ ಬೀಳ್ತಾರೆ.
ಹೌದು.
ಶನಿ ಮಹಾತ್ಮ ಅಂತ ಅಂದ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ.
ಹ್ಮ್
ಆ, ಅದು ಅದ್ರ ಬಗ್ಗೆ ಸ್ವಾಮಿ ಬಗ್ಗೆ ಇವಾಗ ಎದುರ್ಕೊ ಎದುರ್ಕೊಳ್ತಾರೆ. ಇವಾಗ ಅದು ಎದುರ್ಕೊಂಡೇ ಇರೋ ಹಾಗೆ ಒಂದು ಸಂದೇಶ ಕೊಡೋದಾದ್ರೆ ನಮ್ಮ ವೀಕ್ಷಕರಿಗೆ ಏನ್ ಕೊಡ್ತೀರಾ?
ಅಂದ್ರೆ ಈ ಭಗವಂತ ಅಂದ್ರೆ ಶನೇಶ್ವರ ಸ್ವಾಮಿನ ಯಾರು ಸಹ ಎದುರು ಬಾರ್ತು. ಧರ್ಮದ ರೀತಿಯಲ್ಲಿ ಹೋದ್ರೆ ಯಾರು ಸಹ ಎದುರುವಂತದ್ದಿಲ್ಲ. ಅಧರ್ಮದ ರೀತಿ ಹೋದ್ರೆ ಮಾತ್ರ ಎದುರುವಂತ ಸಂದರ್ಭ. ಯಾಕೆಂದ್ರೆ ಈ ಭೂಲೋಕದಲ್ಲಿ ಅಧರ್ಮ ಎಲ್ಲಿರುತ್ತೆ ಅದನ್ನು ಆ ಧರ್ಮದ ರೀತಿಯಲ್ಲಿ ಹೇಳ್ಕೊಂಡು ಹೋಗೋಕೆ ಈ ಶನೇಶ್ವರ ಸ್ವಾಮಿ. ನೀವು ಇತಿಹಾಸದಲ್ಲಿ ಆಗ್ಲಿ ಪ್ರತಿಯೊಂದು ಪುರಾಣದಲ್ಲಾದ್ರೂ ನೀವು ನೋಡ್ಬೋದು, ಶನೇಶ್ವರ ಸ್ವಾಮಿ ಒಂದು ಒಂದು ಶಕ್ತಿಯ ಎಲ್ಲ ದೇವತೆಗಳು ಕೊಟ್ಟಿದ್ದಾರೆ. ಯಾಕೆಂದ್ರೆ ದಂಡಪಾಲಕ ಅಂತ ಹೇಳಿ ಶನೇಶ್ವರ ಸ್ವಾಮಿ ಒಂದು ಶಕ್ತಿ ಕೊಟ್ಟಿದ್ದಾರೆ.
ನವಗ್ರಹಗಳ ಅಧಿಪತಿ.
ನವಗ್ರಹಗಳಲ್ಲಿ ಆಗ್ಲಿ ದೇವತೆಗಳಲ್ಲಿ ಆಗ್ಲಿ. ಅಂದ್ರೆ ಇವರು ಯಾರನ್ನೂ ಸಹ ಬಿಟ್ಟವರು ಅಂತಾರಲ್ಲ, ಧರ್ಮದಿಂದ ನಡೆದ್ರೆ ಮಾತ್ರ ಇವರು ಪ್ರತಿಯೊಬ್ಬರಿಗೂ ಸಹ ಅವರು ದಾರಿ ಕೊಟ್ಟು ಅವ್ರ ಕಷ್ಟ ಕಾರ್ಪಣ್ಯ ಬಗೆಹರಿಸ್ಕೊಡೋದು. ಅಧರ್ಮದಿಂದ ನಡೆದವ್ರಿಗೆ ಮಾತ್ರ ಇವರು ಎಂದಿಗೂ ಸಹ ಬಿಡೋದಿಲ್ಲ ಇವರು.
ಆ ರೀತಿ ಇದೆ.
ಆ, ಮತ್ತೆ ದೋಷ ಇರುತ್ತೆ, ಇವಾಗ ಶನಿ ದೋಷ ಇರುತ್ತೆ, ಆ ಅಂಥದಕ್ಕೆ ಏನಾದ್ರು ಪರಿಹಾರ ಹೇಳೋದಾದ್ರೆ ನೀವೇನ್ ಹೇಳ್ತೀರಾ?
ಹೌದು. ಅಂದ್ರೆ ಈಗ ಪ್ರತಿಯೊಬ್ಬರಿಗೂ ಸಹ ಕೆಲವೊಂದು ಜನಗಳಿಗೆ ಸಾಡೆ ಸಾತ್ ನಡೀತಿದೆ, ಪಂಚಮ ಶನಿ ನಡೀತಿದೆ, ಶನಿ ದೋಷ, ನವಗ್ರಹ ದೋಷ ಪ್ರತಿಯೊಂದು ನಡೀತಿದೆ. ಆದ್ರೆ ಈ ಸ್ಥಳದಲ್ಲಿ ಬಂದು ಭಗವಂತನಿಗೆ ಆ ಒಂಬತ್ತು ವಾರಗಳು ಸಹ ನಡ್ಕೊಳ್ಳೋದ್ರಿಂದ ಅವರ ದೋಷ ಏನೇ ಇರಲಿ ಪ್ರತಿಯೊಂದು ಸಹ ಇಲ್ಲಿ ಬಗೆಹರಿತೆ.
ಹ್ಮ್. ಇವಾಗ ಎಷ್ಟೋ ಜನ ಅನ್ಕೊಂತಾರೆ ಶನಿ ದೋಷ ಇದೆ ನಮ್ಗೆ, ಇವಾಗ ಆ ದೋಷ ಪರಿಹಾರ ಮಾಡಿಸ್ಕೊಳ್ಳೋಕೆ ನಮ್ಗೆ ಅಷ್ಟು ದುಡ್ಡಾಗುತ್ತೆ ಇಷ್ಟು ದುಡ್ಡಾಗುತ್ತೆ ಅನ್ನೋದು ತಲೆಯಲ್ಲಿರುತ್ತೆ.
ಹೌದು.
ಇವಾಗ ಬಂದು ನಾವು ಮಾಡಿಸ್ಕೊಳ್ಬೇಕು ಅನ್ನೋದು ಇರುತ್ತೆ.
ಹ್ಮ್
ಅಂಥವ್ರಿಗೆ ಪರಿಹಾರ ಕೊಡೋದಾದ್ರೆ ನೀವು ಈ ಕ್ಷೇತ್ರದಲ್ಲಿ ಏನ್ ಕೊಡ್ತೀರಾ ಪರಿಹಾರ, ಯಾವ ತರ?
ಅಂದ್ರೆ ಈ ಕ್ಷೇತ್ರದಲ್ಲಿ ಎಲ್ಲಾ ಕಡೆಲೂ ಹೋಗಿ ಆ ಐನರುಗಳೆಲ್ಲ ಹಿಡಿದು ತುಂಬಾ ಕ- ದುಡ್ಡನ್ನು ಖರ್ಚು ಮಾಡಿ ಏನು ಗೊತ್ತಿಲ್ಲದೆ ಎಲ್ಲಾನು ಖರ್ಚು ಮಾಡಿ ಖರ್ಚು ಮಾಡ್ತಾರೆ. ಅಂದ್ರೆ ಈ ಸ್ಥಳಕ್ಕೆ ಬಂದು ಏನು ಭಗವಂತನ ವಾಗ್ದಾನ ಇರುತ್ತೆ ಇಲ್ಲೇ ಅಂತ ಹೇಳಿದ್ರೆ ಒಂದು ಕವಡೆ ಪ್ರಶ್ನೆ ಇರುತ್ತೆ. ಈ ಮುಖಾಂತರ ಬಂದು ಇಲ್ಲಿ ನವಗ್ರಹ ಶಾಂತಿ ಯಾವ ರೀತಿ ದೊಡ್ಡದಾಗಿ ಮಾಡುವಂಥದ್ದು ಚಿಕ್ಕದಾಗಿ ಮಾಡ್ಕೊಂಡು ಹೋದ್ರಿಂದ ಅವ್ರಿಗೆ ತುಂಬಾ ಫಲಗಳು ಸಿಕ್ಕುತ್ತೆ.
ಅವ್ರಿಗೇನು ಖರ್ಚು ಅಂತದ್ ಆಗಲ್ಲ, ಸ್ವಾಮಿನೇ ಅದ್ರಲ್ಲಿ ಅವ್ರ ಕಷ್ಟ ನೋಡಿ ಸ್ವಾಮಿನೇ ಹೇಳ್ತಾರೆ ಇಂಥದ್ ಮಾಡ್ಬೇಕು ಅಂತ.
ಹೌದು, ಅವ್ರ ಕಷ್ಟ ನೋಡಿ ಅವರು ಹೇಳ್ತಾರೆ.
ಹಾ
ಯಾಕೆ ಅಂತಂದ್ರೆ ಇಲ್ಲಿ ನವಗ್ರಹಗಳಿಗೆ ಮುಖ್ಯವಾಗಿ ಶನೇಶ್ವರ ಸ್ವಾಮಿ ಮೇನು.
ಹಾ
ಅಂದ್ರೆ ಇಲ್ಲಿ ಅವ್ರ ದೋಷಗಳು ಕ- ಬಗೆಹರಿಸಕ್ಕೆ ಈ ಸ್ಥಳದಲ್ಲಿ ಬಂದು ಒಂದು ಎಣ್ಣೆ ಮಜ್ಜನ ಮಾಡಿ ಎಳುಬತ್ತಿ ಹಚ್ಚಿ ಇಲ್ಲಿ ಸೇವೆ ಮಾಡೋದ್ರಿಂದ ತುಂಬಾ ಫಲಗಳು ಸಿಗ್ತವೆ.
ಶನಿ ದೋಷ ಅನ್ನೋದು ಯಾಕೆ ಬರುತ್ತೆ ಮನುಷ್ಯನ ಜೀವನದಲ್ಲಿ?
ಶನಿ ದೋಷ ಅಂದ್ರೆ ಮನುಷ್ಯ ಹುಟ್ಟಿನಿಂದ ಸಾಯುವವರಿಗೆ ಮೂರು ಬಾರಿ ಬರುತ್ತಾರೆ.
ಹ್ಮ್
ಪಶ್ಮ ಆಯಿತು, ಮೂರು ಬಾರಿ ಬರ್ತಾರೆ. ಯಾಕೆ? ನಾವು ಅಧರ್ಮದಿಂದ ಹೋಗುವಂತದ್ರಿಂದವ, ಅಹಂಕಾರದಿಂದ ಮೆರೆಯೋದ್ರಿಂದವ, ಅವರು ನಮ್ಮ ಜೀವನದಲ್ಲಿ ಮೂರು ಬಾರಿ ಬಂದು ಹೋಗೋದ್ರಿಂದವ ನಮ್ಮ ಆ ಅಧರ್ಮದಿಂದ ಹೋಗುವಂತರ ಧರ್ಮದಿಂದ ಹೋಗುವ ಕಡೆ ನಡೆಸ್ಕೊಡ್ತಾರೆ ಇವರು. ಅದರಿಂದ ಇವರು ಬರೋದು ತುಂಬಾ ಉತ್ತಮ. ಒಬ್ಬ ಮನುಷ್ಯ ಆ ಜೀವನದಲ್ಲಿ ಬ- ಬಾಳಿ ಬದುಕಬೇಕು ಅಂದ್ರೆ ಇವರು ನಮ್ಮ ಜೀವನದಲ್ಲಿ ಬರಲೇಬೇಕು.
ಅದು ದೋಷ ಇದ್ದವ್ರಿಗೆ ಕೆಲವ್ರಿಗೆ ಎಳ್ಬತ್ತಿ ಹಚ್ಚಿದ್ರೆ ದೋಷ ಪರಿಹಾರ ಆಗುತ್ತೆ, ಅದ್ರಲ್ಲೇ ಸರಿ ಹೋಗುತ್ತೆ.
ಹೌದು.
ಇನ್ ಕೆಲವ್ರಿಗೆ ಅದಕ್ಕೆ ಆದಂತ ಪ್ರೊಸೀಜರ್ ಮಾಡೋದಿರುತ್ತೆ.
ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅಂದ್ರೆ ಕೆಲವೊಂದು ಜನಗಳಿಗೆ ಒಂದು ಎಳುಬತ್ತಿ ಎಸೆದ್ರಿಂದ ಪರಿಹಾರವಾಗಿದ್ದು ಇರುತ್ತೆ.
ಹ್ಮ್ ಹ್ಮ್
ಕೆಲವೊಂದು ಜನಕ್ಕೆ ನವಗ್ರಹ ಶಾಂತಿ ಮಾಡೋದ್ರಿಂದನೂ ಪರಿಹಾರಗಳು ಇರುತ್ತೆ. ಅಂದ್ರೆ ಅವರು ಯಾವ ರೀತಿ ಅವರಲ್ಲಿ ಸಾಡೆ ಸಾತ್ ನಡೀತಿದೆಯೋ ಇಲ್ಲ ಪಂಚಮ ಶನಿ ಇದೆಯೋ ಯಾವ ರೀತಿ ನಡೀತಿದೆಯೋ ಅದನ್ನು ಪರಿಶೀಲನೆ ಮಾಡಿ ಮಾಡುವಂಥದ್ದು ಇರುತ್ತೆ ಈ ಜಾಗದಲ್ಲಿ.
ಹ್ಮ್ ಹ್ಮ್. ಇಲ್ಲಿ ಎಳ್ಬತ್ತಿ ಯಾವ ಎಷ್ಟು ವಾರ ಹಚ್ಚೋದು ಪದ್ಧತಿ ಇಲ್ಲಿ?
ಅಂದ್ರೆ ಇಲ್ಲಿ ಒಂಬತ್ತು ವಾರ ಹಚ್ಚೋದು ಪದ್ಧತಿ ಇದೆ ಇಲ್ಲಿ ಶನೇಶ್ವರ ಸ್ವಾಮಿಯಲ್ಲಿ.
ಹ್ಮ್ ಒಂಬತ್ತು ವಾರ, ಕೆಲವರು ಐದು ವಾರ ಆ ತರ ಹಚ್ತಾರೆ.
ಇಲ್ಲ, ಈಗ ನವಗ್ರಹಗಳು ಒಂಬತ್ತು ಇರೋದ್ರಿಂದವ ಒಂದೊಂದು ವಾರ ಒಂದೊಂದು ನವಗ್ರಹಗಳ ಪ್ರಾರ್ಥನೆ ಮಾಡಿ ಹಚ್ಚೋದ್ರಿಂದ ಅವರ ದೋಷಗಳೆಲ್ಲ ಬಗೆಹರಿತೆ ಇಲ್ಲಿ.
ಮತ್ತೆ ಸ್ವಾಮಿಯವ್ರನ್ನ ನೋಡಕ್ ಎರಡ್ ಕಣ್ಸಾಲ್ದು. ಸ್ವಾಮಿಯವ್ರು ಬಂದು ನೆಲೆಸಿ ಎಷ್ಟು ಮೂರು ವರ್ಷ ಆಯ್ತು ಅಂತ ಹೇಳ್ತಾ ಇದ್ದೀರಾ.
ಹೌದು.
ಆ ಮತ್ತೆ ಇಲ್ಲಿ ಲಕ್ಷ್ಮೀ ಸ್ವರೂಪಿಣಿಯಾಗಿ ನೆಲೆಸಿದ್ದಾರೆ.
ಹೌದು.
ಆ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಸ್ವಾಮಿ ಎಂದು ಕೈ ಬಿಟ್ಟಿಲ್ಲ, ಅಮ್ಮನೂ ಕೈ ಬಿಟ್ಟಿಲ್ಲ.
ಹ್ಮ್
ದುಡ್ಡಿ ಸಮಸ್ಯೆ ಆಗಿರ್ಬೋದು, ಅದ್ರ ಬಗ್ಗೆ ಹೇಳೋದಾದ್ರೆ ನೀವೇನ್ ಹೇಳ್ತೀರಾ?
ಅಂದ್ರೆ ಮತ್ತೆ ಈ ಜಾಗದಲ್ಲಿ ಯಾರೇ ಬಂದರೂ ಸಹ ನನಗೆ ಈ ಹಣ ಇಲ್ಲ, ಅಂತಸ್ತಿಲ್ಲ, ನಮ್ಗೆ ಕಷ್ಟದಲ್ಲಿದ್ದೀವಿ, ರೋಗ ರುಜಿನಗೆ ಒಳಗಾಗಿದ್ದೀವಿ, ಮತ್ತೆ ಹಾಸ್ಪಿಟ್ಲ್ ಸಮಸ್ಯೆಗಳು ಅಂತ ಈ ಜಾಗಕ್ಕೆ ಬಂದು ಆ ಭಗವಂತನಿಗೆ ತಲೆಬಾಗಿ ನಮಸ್ಕಾರ ಮಾಡಿ, ಇಲ್ಲಿರುವಂತ ಪಾದಕ್ಕೆ ಒಂದು ನಮಸ್ಕಾರ ಮಾಡಿ, ನಮ್ಮಲ್ಲಿ ತುಂಬಾ ಕಷ್ಟ ಇದೆ, ನನ್ನ ಬಗೆಹರಿಸ್ಕೊಡುವಂತ ಬಿದ್ದು ಬೇಡುವಂತವ್ರಿಗೆ ಇಲ್ಲಿ ಪರಿಹಾರ ಮಾಡ್ಕೊಡ್ತಾರೆ.
ಹಣಕಾಸಿನ ಸಮಸ್ಯೆ ಅಂದ್ರೆ ಇವಾಗ ಒಂದ್ ಪ್ರಶ್ನೆ, ನನ್ನಲ್ಲೇ ಒಂದ್ ಪ್ರಶ್ನೆ ಹುಟ್ಟುತ್ತೆ ಈಗ.
ಓಕೆ.
ಇವಾಗ ದುಡ್ಡು ನನ್ಗೆ ಯಾವ್ದೋ ಬರ್ಬೇಕು, ಬರಲ್ಲ ಅಂತದಕ್ಕೆ ನೀವು ಪರಿಹಾರ ಒಂದು ಓ ಚಿಕ್ಕದಾಗಿ ಒಂದು ಪರಿಹಾರ ಕೊಡೋದಾದ್ರೆ ಏನ್ ಕೊಡ್ತೀರಾ?
ಹ್ಮ್ ಅಂದ್ರೆ ಇಲ್ಲಿ ಎಷ್ಟೋ ದಿನದಿಂದ ಅಂದ್ರೆ ಆ ದುಡ್ಡನ್ನು ಇಸ್ಕೊಂಡು ಎಷ್ಟೋ ವರ್ಷಗಳಿಂದವ ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತ ಅಂತವರಿಗೆ ಇಲ್ಲಿ ಮಹಾಲಕ್ಷ್ಮಿ ಮತ್ತೆ ಶನೇಶ್ವರ ಸ್ವಾಮಿ ಹೆಸರು ಹೇಳಿ ಮನೇಲೆ ಸಹ ಹರಕೆ ಕಟ್ಟಾಕೋದ್ರಿಂದ, ಐದು ರೂಪಾಯಿ ಹರಕೆ ಕಟ್ಟಾಕೋದ್ರಿಂದ ಬೇಗವಾಗಿ ಹಣ ಅವ್ರ ಕೈ ಸೇರುತ್ತೆ ಸೇರುತ್ತೆ ಸೇರುತ್ತೆ.
ಸೇರುತ್ತೆ, ನಮ್ಗೆ ಬರ್ಬೇಕಾಗಿರೋದು ಬರುತ್ತೆ. ಹಾ,
ಹೌದು.
ಇಷ್ಟೆಲ್ಲ ಮಾಹಿತಿ ನೀಡಿದ ಧನ್ಯವಾದ.